ಗ್ರಾಮಸ್ಥರು ಒಟ್ಟಾಗಿ ಕೆಲಸ ಮಾಡುವ ಮೂಲಕ ಮತ್ತು ಪದ್ಧತಿಗಳನ್ನು ಆಚರಿಸುವ ಮೂಲಕ ಸಾಮಾಜಿಕ ಬಂಧಗಳು ಬಲಗೊಳ್ಳುತ್ತವೆ. ಕುರುಬರ ಸಂಘದ ಅಧ್ಯಕ್ಷ ರಾಮಾಂಜಿನಿ ಅಭಿಮತ. ಗ್ರಾಮ ದೇವತೆಗಳ ಪೂಜೆಯ ಸಮುದಾಯದಲ್ಲಿ ಏಕತೆ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತದೆ. ಈ ಪೂಜೆಗಳು ಮತ್ತು ಜಾತ್ರೆಗಳು ಜಾತಿ ಮತ್ತು ಸಾಮಾಜಿಕ ಸ್ಥಾನಮಾನದ ವ್ಯತ್ಯಾಸಗಳನ್ನು ಮೀರಿ ಎಲ್ಲ ಗ್ರಾಮಸ್ಥರನ್ನು ಒಟ್ಟುಗೂಡಿಸುತ್ತವೆ. ಹಬ್ಬಗಳ ಸಮಯದಲ್ಲಿ ಸಾಕಷ್ಟು ಜನರು ಭಾಗವಹಿಸುತ್ತಾರೆ. ಈ ಸಂದರ್ಭಗಳಲ್ಲಿ ಗ್ರಾಮಸ್ಥರು ಒಟ್ಟಾಗಿ ಕೆಲಸ ಮಾಡುವ ಮೂಲಕ ಮತ್ತು ಪದ್ಧತಿಗಳನ್ನು ಆಚರಿಸುವ ಮೂಲಕ ಸಾಮಾಜಿಕ ಬಂಧಗಳು ಬಲಗೊಳ್ಳುತ್ತವೆ. ಈ ಏಕತೆ ಗ್ರಾಮದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಸಂರಕ್ಷಿಸುತ್ತದೆ ಎಂದು ಹೊಸಕೋಟೆ ಕುರುಬರ ಸಂಘದ ಅಧ್ಯಕ್ಷ ರಾಮಾಂಜಿನಿ ಹೇಳಿದರು. ತಾಲೂಕಿನ ಚೀಮಂಡಹಳ್ಳಿ ಗ್ರಾಮದಲ್ಲಿ ನಡೆದ ಪೈರು ಜಾತ್ರೆ ಅಂಗವಾಗಿ ಗ್ರಾಮ ದೇವತೆಗಳಾದ ಯಲ್ಲಮ್ಮ, ಮುನೇಶ್ವರ, ಗುಡ್ಡದಮ್ಮ, ಸಪಲಮ್ಮ ದೇವರುಗಳ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಪ್ರವಾಹ ಮತ್ತು ಬರಗಾಲದಂತಹ ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆಗಾಗಿ ಗ್ರಾಮ ದೇವತೆಗಳ ಪೂಜೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ಈ ದೇವತೆಗಳು ಕೇವಲ ಆಧ್ಯಾತ್ಮಿಕ ಶಾಂತಿಯನ್ನು ಮಾತ್ರವಲ್ಲ, ಕೃಷಿ ಸಮೃದ್ಧಿ, ಸಾಮಾಜಿಕ ಏಕತೆ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಒದಗಿಸುತ್ತವೆ ಎಂದು ನಂಬಲಾಗಿದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಕುಮಾರ್, ಮಾಜಿ ಉಪಾಧ್ಯಕ್ಷ ವೆಂಕಟೇಶ್, ಮುಖಂಡರಾದ ಕನಕಸೇನೆ ಮಂಜು, ಪಟಾಲಮ್ಮ ಕಟ್ಟಡ ಕಾರ್ಮಿಕರ ಸಂಘದ ಚಂದ್ರು, ಕೃಷ್ಣಮೂರ್ತಿ, ಸಲ್ಲಪ್ಪ, ಅಪ್ಪಯ್ಯಣ್ಣ, ನಾಗಪ್ಪ, ನಾಗೇಶ್, ಸುಬ್ರಮಣಿ ಹಾಜರಿದ್ದರು.
ಚಿಮ್ಮಡಲ್ಲಿ ಹಮ್ಮಿಕೊಂಡಿರುವಂಥ ಈ ಊರ ಹಬ್ಬ ಅಂದರೆ ಅತ್ತೆ ಮಳೆ ಮತ್ತು ದೀಪಾವಳಿ ಸೆಂಟ್ರಲ್ಲಿ ಮಾಡ್ತಕ್ಕಂಥ ಈ ಊರ ಹಬ್ಬ. ಈ ಊರ ಹಬ್ಬದಲ್ಲಿ ಏನಪ್ಪ ಅಂದರೆ ಮುನೇಶ್ವರನಿಗೆ ಹಣ್ಣು ಕಾಯಿ ಕೊಡೋದು, ಎಲ್ಲಮ್ಮನಿಗೆ ಹಣ್ಣು ಕಾಯಿ ಕೊಡೋದು, ಪಟಲಮ್ಮನಿಗೆ ಹಣ್ಣು ಕಾಯಿ ಕೊಡೋದು, ಸಪ್ಪಳಮ್ಮನಿಗೆ ಹಣ್ಣು ಕಾಯಿ ಕೊಡೋದು.
ಸಪ್ಳಮ್ಮ
ಇದೇನಪ್ಪ ಅಂದರೆ ಊರಿನ ಸಂಪ್ರದಾಯ.
ಕೊಡ್ತಾ ಇದ್ವಿ.
300 ವರ್ಷಗಳಿಂದ ಇತಿಹಾಸದಲ್ಲಿ ಈ ಊರು ಹುಟ್ಟಿದಾಗಿಂದ ಹಳಬರು ಅಂದರೆ ತಂದೆ ತಾಯಿ ತಾತನು ಕುಲಜ್ಜಿ ಅವ್ರ ಕಾಲದಿಂದ ಮಾಡ್ಕೊಂಡ್ ಬರ್ತಾವ್ರೆ. ಅದನ್ನ ನಮ್ಮ ಹುಡುಗರು ಈಗಲೂ ಮಾಡ್ಕೊಂಡ್ ಬರ್ತಾವ್ರೆ. ನಮ್ಮ ಧರ್ಮಗಳನ್ನು ಉಳಿಸ್ಕೊಂಡು ಆ ಧರ್ಮಗಳಿಂದ ಮಳೆ, ಬೆಳೆ, ಆಯುಷು, ಆರೋಗ್ಯ, ಊರಿನ ಮಕ್ಕಳು ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ಈ ರಾಜ್ಯನ ದೇಶನ ಗ್ರಾಮ ಕಾಪಾಡೋಂಥವ್ರಾಗಲಿ ಅಂತ ಈ ಜಾತ್ರೆಗಳು ನಮ್ಮ ಕಾರ್ಯಕ್ರಮ ಮಾಡ್ಕೊಂತಾರೆ. ಈ ಊರಿನ ಜನತೆಗೆ ಆ ಭಗವಂತ ಆಯು, ಆರೋಗ್ಯ, ಅಷ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಣ್ಣು ಹಬ್ಬ ಅಂತ ಮಾಡ್ತೀವಿ. 4 ವರ್ಷ ಮಾಡ್ತೀವಿ ಇದನ್ನ. ಪೈರು ಜಾತ್ರೆ ಅಂತ ಮಾಡ್ತೀವಿ. ಹಾಗಾಗಿ ದೇವ್ರ ಉತ್ಸವಗಳು ಮಾಡ್ತೀವಿ. ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಮಾಡ್ತಾಯಿದ್ದೀವಿ. ಈ ವರ್ಷ ಇನ್ನೂ ಸ್ವಲ್ಪ ವಿಶೇಷವಾಗಿ ಮಾಡಿದ್ದೀವಿ.
ಯಾವ್ಯಾವ ದೇವ್ರನ್ನ ತರಿಸಿ?
ನಮ್ಮೂರಲ್ಲಿ ಮೆರವಣಿಗೆ ದೇವರಿದೆ, ಮುನೇಶ್ವರ ಸ್ವಾಮಿ ಇದೆ, ಮತ್ತು ಸಪ್ಪಳಮ್ಮ ಇದೆ, ಮತ್ತು ನಿನ್ನೆ ಹೊಸದಲ್ಲಿ ಎಲ್ಲಮ್ಮ ದೇವಿನ ತಂದು ಇಟ್ಟಿದ್ದೀವಿ, ಮತ್ತು ಗಡ್ದಮ್ಮ. ನಿನ್ನೆ ಸೋಮವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಊರಿನ ಜನ ಎಲ್ಲ ಹೋಗಿ ಪೂಜೆ ಸಾಮಾನು ಕೊಟ್ವಿ. ಮತ್ತು ಇವತ್ತು ಬೆಳಗ್ಗೆಯಿಂದ ಮುನೇಶ್ವರ ಮತ್ತು ಎಲ್ಲಮ್ಮ, ಈಗ ಮತ್ತೆ ಗುಡ್ಡಮ್ಮ.
ಏನಕ್ಕೋಸ್ಕರ ಪೂಜೆ ಮಾಡೋದು ಸರ್?
ವರ್ಷ ವರ್ಷವೂ ಜನ ನಮ್ಮೂರಿಗೆ ಭಗವಂತ ಭಾಳ ಚೆನ್ನಾಗಿ ಎಲ್ಲರನ್ನೂ ಮಡಗಿದ್ದಾನೆ. ಹಾಗೂ ಮುಂದೆ ಇನ್ನೂ ಹಂಗೆ ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ಮಾಡ್ತಾಯಿದ್ದೀವಿ.